ಹಾಯ್, ನಮಸ್ಕಾರ ಎಲ್ಲರಿಗೂ. ರೇಷನ್ ಕಾರ್ಡಿನ ಬಗ್ಗೆನೇ ತುಂಬಾನೇ ಅಪ್ಡೇಟ್ಸ್ಗಳು ಬರ್ತಾ ಇದೆ. ಜೊತೆಗೆ ನನಗಂತೂ ಸಿಕ್ಕಾಪಟ್ಟೆ ಕಮೆಂಟ್ಗಳಲ್ಲಿ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾನೆ ಇರ್ತೀರಾ. ನಾನು ಪ್ರತಿ ಸತಿ ಏನೇ ಕೇಳ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳಿ. ನೀವು ಕಮೆಂಟಲ್ಲಿ ಹಾಕೋಕ್ಕಿಂತ ಮುಂಚೆ ನಿಮಗೆ ಆಲ್ರೆಡಿ ನಾನು ಉತ್ತರ ಕೊಟ್ಬಿಟ್ಟಿರ್ತೀನಿ. ಸೊ ನೀವು ವಿಡಿಯೋದನ್ನ ಕರೆಕ್ಟಾಗಿ ನೋಡಿದ್ರೆ ನಿಮಗೆ ಕ್ವಶನ್ಸ್ಗಳೇ ರೈಸ್ ಆಗೋದಿಲ್ಲ. ಸೊ ಅದಕ್ಕೇನೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳಿದ್ರು. ಬಟ್ ಎನಿವೇ, ನೀವು ಕೇಳಿರುವಂಥ ಪ್ರಶ್ನೆಗಳಿಗೆ ಹಾಗೆ ಬಂದಿರುವಂಥ ಹೊಸ ರೂಲ್ಸ್ಗಳ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋನ ನೋಡಿ ದಯವಿಟ್ಟು. ಫಸ್ಟ್ ಕ್ವಶನ್ಸ್ ಕೇಳದೆ ಅಪ್ರೂವಲ್ ಯಾವಾಗ ಅಂತ ಕೇಳ್ತಾನೆ ಇರ್ತೀರಾ. ಅಪ್ರೂವಲ್ಲು ಯಾವುದೇ ರೀತಿಯಾಗಿರುವಂಥ ಮಾಹಿತಿ ಅಪ್ರೂವಲ್ಗೆ ಇನ್ನೂ ಸಹ ಇಲ್ಲ. ಹೊಸದಾಗಿ ರೇಷನ್ ಕಾರ್ಡು ಅಥವಾ ಹಳೆ ರೇಷನ್ ಕಾರ್ಡು ರೀಸೆಂಟಾಗಿ ಹಾಕಿದ್ದೀನಿ ಅಂತ ಹೇಳಿದ್ರು ಸಹ ಯಾವುದಕ್ಕೂ ಸಹ ಅಪ್ರೂವಲ್ಲು ಎಲ್ಲೂ ಸಹ ಘೋಷಣೆನ ಮಾಡಲಿಲ್ಲ. ಎರಡನೇದು, ತುಂಬಾ ಜನಕ್ಕೆ ನಾನು ಹೇಳಿದೆ ತಿದ್ದುಪಡಿ ಶುರುವಾಗಿದೆ, ಹೋಗಿ ಮಾಡಿಸ್ಕೊಳ್ಳಿ, ಮತ್ತೆ ಈಗ ಜಾನ್ವರಿ ತಿಂಗಳಲ್ಲಿ ಕೂಡ ಪೂರ್ತಿ ಎಕ್ಸ್ಟೆನ್ಷನ್ ಆಗಿದೆ, ಹೋಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾನೆ ಬರ್ತಾ ಇದ್ದೀನಿ. ಅದರಲ್ಲಿ ಒಬ್ರು ನೆನ್ನೆ ಕಮೆಂಟ್ ಹಾಕಿದ್ದಾರೆ, ಬೆಂಗಳೂರುವನ್ನು ಕರ್ನಾಟಕವನ್ನಲ್ಲಿ ನಿಂತ್ಕೊಳ್ಳೋದಕ್ಕಿಂತ ಸೈಬರ್ ಸೆಂಟರ್ಗೆ ಹೋಗಿ ಮಾಡಿಸ್ಕೊಳ್ಳಿ, ಬೇಗ ಆಗ್ತಾ ಇದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿದ್ರು. ಹೌದು, ನಾನು ನಿಮ್ಗೆ ಯಾವಾಗಲೂ ಅದನ್ನೇ ಹೇಳ್ತಾ ಇರುವಂಥದ್ದು. ನೀವು ಅಲ್ಲೇ ಹೋಗಿ ನಿಂತ್ಕೊಂಡು ಮಾಡಿಸ್ಕೋಬೇಕು ಅನ್ನೋದು ಏನೂ ಇಲ್ಲ. ಸರ್ವರ್ ಎಲ್ಲ ಕಡೆನೂ ಡೌನ್ ಆಗಿದೆ, ಸರ್ವರ್ ಸ್ವಲ್ಪ ಫ್ಲಕ್ಚುಯೇಟ್ ಆಗ್ತಾ ಇದೆ. ನೀವೇನ್ ಮಾಡ್ಬೋದು, ನಿಮ್ಮ ನಿಯರೆಸ್ಟ್ ಸೈಬರ್ ಸೆಂಟರ್ಗಳಿಗೆ ಹೋಗಿ, CSC ಕೇಂದ್ರಗಳಿಗೆ ಹೋಗಿ, ನಿಮ್ಮ ಮನೆ ಹತ್ರ ಇರುವಂಥ ಕೇಂದ್ರಗಳಿಗೆ ಹೋಗಿ, ಅಲ್ಲೂ ಸಹ ಪರ್ಮಿಷನ್ ಕೊಟ್ಟಿದ್ದಾರೆ ತಿದ್ದುಪಡಿಗೆ ಮಾಡಿಸ್ಕೊಳ್ಳೋದಿಕ್ಕೆ. ದಯವಿಟ್ಟು ಅಲ್ಲಿಗೆ ಹೋಗಿ ಮಾಡಿಸ್ಕೊಳ್ಳಿ. ಒಂದೇ ಜಾಗದಲ್ಲಿ ಕಾಯ್ಕೊಂಡು ನಿಂತ್ಕೋಬೇಡಿ, ಆಗೋದಿಲ್ಲ ಕೆಲಸ. ಮೂರನೇ ವಿಚಾರ, ಕೊಡಗು ಯಾವಾಗ, ಹುಬ್ಳಿ ಯಾವಾಗ, ಧಾರವಾಡ ಯಾವಾಗ, ಕೊಡಗು ಯಾವಾಗ ಅಂತ ಹೇಳಿ ಸಿಕ್ಕಾಪಟ್ಟೆ ಮೆಸೇಜ್ ಮಾಡ್ತೀರಾ. ಇಡೀ ಕರ್ನಾಟಕದಲ್ಲಿ ಇರುವಂತ 31 ಜಿಲ್ಲೆಗಳಲ್ಲೂ ಸಹ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಎಲ್ಲ ಕಡೆನೂ ಸಹ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. ಯಾವ ಜಿಲ್ಲೆ ಆಗಿದ್ರು ಸರಿ, ಯಾವ ಹಳ್ಳಿ ಆಗಿದ್ರು ಸರಿ, ಯಾವ ತಾಲೂಕು ಆಗಿದ್ರು ಸರಿ, ದಯವಿಟ್ಟು ಹೋಗಿ ತಿದ್ದುಪಡಿನ ಮಾಡಿಸ್ಕೊಳ್ಳಿ. ಎಲ್ಲ ಕಡೆ ಪರ್ಮಿಷನ್ ಕೊಟ್ಟಿದ್ದಾರೆ. ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲಿಕೇಶನ್ಸ್ ಯಾವಾಗ ಶುರು ಮಾಡ್ತಾರೆ ಅಂತ ಹೇಳಿದೆ ಕೇಳ್ತಾನೆ ಇರ್ತೀರಾ. ನಾನು ಹೇಳಿದ್ದೀನಿ, ಆದಾಗ ವಿಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಬಟ್ ನಿಮ್ಮ ಒಂದು ಇನ್ಫಾರ್ಮೇಶನ್ಗೆ, ನಿಮ್ಮ ಒಂದು ಸಮಾಧಾನಕ್ಕೆ ಒಂದು ಸ್ವಲ್ಪ ರಿಲೀಫ್ ಆಗುವಂಥ ವಿಚಾರ ಏನು ಅಂತ ಹೇಳಿದ್ರೆ, ಈ ಜಾನ್ವರಿ ತಿಂಗಳಲ್ಲಿ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಕ್ಕೆ ಅಧಿಕೃತವಾಗಿ ಆಹಾರ ವೆಬ್ಸೈಟ್ ಇಂದಾನೆ ನಿಮಗೆ ಬಿಡ್ತಾರೆ. ಅಧಿಕೃತವಾಗಿ ನೋಟಿಫಿಕೇಶನ್ ಜೊತೆಗೆ ನೆನ್ನೆ ಬಿಡ್ತಾ ಇದ್ದಾರೆ ಸರ್ಕಾರದವರು. ಸೊ ತಿದ್ದುಪಡಿ ಅಂತೂ ಎಕ್ಸ್ಟೆನ್ಷನ್ ಆಗಿದೆ. ಬಟ್ ಇವಾಗ ಹೊಸ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕಕ್ಕೆ ಆದಷ್ಟು ಬೇಗ ನಿಮಗೆ ಕಾಲ ಬರ್ತಾ ಇದೆ. ಯಾಕಂದ್ರೆ ಸರ್ಕಾರದವ್ರು ಹೇಳಿದ್ದಾರೆ, ನಾವು ಈ ಸಲ ಹೊಸ ರೇಷನ್ ಕಾರ್ಡ್ ಅರ್ಜಿನ ಬಿಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಈ ತಿಂಗಳಲ್ಲಿ ಯಾವ ದಿನಾಂಕ ಬೇಕಾದ್ರೂ ಬಿಡಬಹುದು. ಸೊ ದಯವಿಟ್ಟು ಕಾಯಿರಿ, ನಾನು ಹೇಳ್ತೀನಿ, ವಿಡಿಯೋ ನೋಡ್ತಾ ಇರಿ, ನಾನು ಖಂಡಿತವಾಗ್ಲೂ ನಿಮಗೆ ತಿಳಿಸ್ಕೊಡ್ತೀನಿ. ಎಷ್ಟೊತ್ತೇ ಆಗಿದ್ರು, ಮಧ್ಯರಾತ್ರಿ ಆಗಿದ್ರು ಅಪ್ಡೇಟ್ನ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಅದಕ್ಕೆ ವಿಡಿಯೋಸ್ನ ನೋಡ್ತಾ ಇರಿ ಅವಾಗವಾಗ. ಸೊ ನಿಮ್ಗೆ ಗೊತ್ತಾಗುತ್ತೆ, ಬಿಟ್ಟಿದ ತಕ್ಷಣ ಅಪ್ಲಿಕೇಶನ್ ನಾನು ತಿಳಿಸ್ಕೊಡ್ತೀನಿ. ಡಾಕ್ಯುಮೆಂಟ್ಸ್ನ ರೆಡಿ ಇಟ್ಕೊಳ್ಳಿ. ಸೊ ಜೊತೆಗೆ ತಿದ್ದುಪಡಿಯಲ್ಲೂ ಸಹ ನೀವು ನೇಮ್ನ ಆ್ಯಡ್ ಮಾಡ್ಬೋದು, ಡಿಲೀಟ್ ಮಾಡ್ಬೋದು, ಏನು ಬೇಕಾದರೂ ಮಾಡ್ಬೋದು. ಕೆಲವರು ಪ್ರಶ್ನೆ ಮಾಡ್ತಾ ಇದ್ದೀರಾ, ಅದು ಮಾಡಿಸ್ಬೋದಾ ಇದು ಮಾಡಿಸ್ಬೋದಾ ಅಂತ. ಎಲ್ಲಾನು A to Z ತಿದ್ದುಪಡಿ ಏನೇ ಕರೆಕ್ಷನ್ಸ್ಗಳಿದ್ರು ಎಲ್ಲಾನು ಮಾಡಿಸೋದಕ್ಕೆ ನಿಮ್ಗೆ ಇವಾಗ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಇದನ್ನ ಉಪಯೋಗಿಸ್ಕೊಳ್ಳಿ. ಪದೇ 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 ಕನ್ಫ್ಯೂಷನ್ಸ್ಗಳನ್ನ ಮಾಡ್ಕೋಬೇಡಿ, ಪದೇ ಪದೇ ಕ್ವಶನ್ಸ್ಗಳನ್ನ ರೈಸ್ ಮಾಡಿಸ್ಕೊಳಕ್ ಹೋಗಬೇಡಿ. ನಾನು ಹೇಳ್ತಾ ಇರೋದನ್ನ ನೀಟಾಗಿ ಫಾಲೋ ಮಾಡಿ, ನಾನು ಹೇಳೋದನ್ನ ನೀಟಾಗಿ ಅರ್ಥ ಮಾಡ್ಕೊಂಡ್ರೆ ನಿಮ್ಮ ಉತ್ತರ, ನಿಮ್ಮ ಪ್ರಶ್ನೆಗಳಿಗೆ ನನ್ನ ಹತ್ರ ಉತ್ತರ ಖಂಡಿತವಾಗ್ಲೂ ಕೊಡ್ತಾನೆ ಬರ್ತಾ ಇದ್ದೀನಿ. ಸೊ ಕಾಯಿರಿ, ಈ ತಿಂಗಳಲ್ಲಿ ರೇಷನ್ ಕಾರ್ಡ್ ಅರ್ಜಿನ ಖಂಡಿತ ಬಿಡ್ತಾರೆ, ನಾನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಸಹ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಇನ್ನೂ ಅನಿಸಿಕೆ, ಅಭಿಪ್ರಾಯ ಅಥವಾ ಕ್ವಶನ್ಸ್ ಇದ್ರೆ ಕಮೆಂಟಲ್ಲಿ ತಿಳಿಸಿ, ನಾನು ಯಾವಾಗಲೂ ನಿಮ್ಗೆ ಉತ್ತರ ಕೊಡೋಕೆ ರೆಡಿ ಇರ್ತೀನಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ.